ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಸ್ವಲ್ಪ ಅಕ್ಕಿ ಆಮೇಲೆ ಸ್ವಲ್ಪ ಹೆಸರು ಕಾಳಿದ್ರೆ ಖಂಡಿತ ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಅದ್ಭುತವಾಗಿರುವಂಥ ರೆಸಿಪಿ, ಅದೇ ರೀತಿ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಒಂದ್ಸಲ ಮಾಡಿದರೆ ಪದೇ ಪದೇ ಮಾಡೋಣ ಅಂತ ಅನಿಸುವಂಥ ಒಂದು ರೆಸಿಪಿ ಇದು ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು 20 ನಿಮಿಷ ನೆನೆಸಿಡಬೇಕು. ಆಮೇಲೆ ಆ ನೀರನ್ನೆಲ್ಲ ತೆಗೆದು ಸೋಸಿ ಉಪಯೋಗಿಸಬೇಕು. ನೋಡಿ, ಇಲ್ಲಿ ನಾನು ಆ ರೀತಿ ಇದು ಮಾಡಿಟ್ಟಿರುವಂಥದ್ದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ಪು ತೆಂಗಿನ ತುರಿ, ಆಮೇಲೆ ಹಸಿಮೆಣಸು 2 ಹಾಕ್ಕೊಂಡಿದ್ದೀನಿ, ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿ 1, ಅದೇ ರೀತಿ ಟೊಮೆಟೊ ಕೂಡ 1 ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ ಎಲ್ಲ ಕೂಡ ಇದರಲ್ಲಿ ಇದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ರು ಚೆನ್ನಾಗಿರುತ್ತೆ. ನೀರು ಹಾಕದೆ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಆಮೇಲೆ ಗರಂ ಮಸಾಲ ಐಟಮ್ ಎಲ್ಲ ಕೂಡ ಹಾಕ್ಕೊಳ್ಳಿ. ಅದರಲ್ಲಿ ಏಲಕ್ಕಿ ನಾನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ಸಿಪ್ಪೆ ಬೇಡ, ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತೀನಿ. ಸಿಪ್ಪೆ ಹಾಕ್ಬೋದು, ಹಾಕ್ತಿದ್ರೆ ಚೆನ್ನಾಗಿ ತೊಳೆದು ಹಾಕ್ಕೊಳ್ಳಿ ನೇರವಾಗಿ. ಇನ್ನು ಇದನ್ನು ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕು ಈ ರೀತಿ. ಅದು ಸ್ವಲ್ಪ ಹುರಿದ ಮೇಲೆ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತೀನಿ. ಪೇಸ್ಟು ಹಾಕ್ಬೋದು. ನಾನಿಲ್ಲಿ ಅದನ್ನು ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಈ ತುಪ್ಪದಲ್ಲಿ ಫ್ರೈ ಆಗಬೇಕು. ಆಮೇಲೆ 1 ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿರೋದು, 1 ಕ್ಯಾರೆಟ್ ಎಲ್ಲ ಕೂಡ ಹಾಕಿ ಒಂದ್ಸಲ ಈ ತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಜಾಸ್ತಿ ಫ್ರೈ ಮಾಡಬೇಕೇನಿಲ್ಲ. ಈರುಳ್ಳಿ ಸ್ವಲ್ಪ ಬಾಡಿದ ರೀತಿ ಬಂದ ಮೇಲೆ ಇದಕ್ಕೆ ಹಾಕ್ತಾ ಇರೋದು ಹೆಸರು ಕಾಳು. ಅರ್ಧ ಕಪ್ಪು ಹೆಸರು ಕಾಳು ನಾನಿಲ್ಲಿ ನೆನೆಸಿಟ್ಟಿರೋದು. ನೋಡಿ, ಸ್ವಲ್ಪ ಮೊಳಕೆ ಬಂದಿದೆ, ರಾತ್ರಿ ಇಡೀ ನೆನೆಸಿಟ್ಟಿರೋದು. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೂ ಹಾಕ್ಬೋದು, ತೊಂದರೆ ಏನಿಲ್ಲ, ಚೆನ್ನಾಗಿಯೇ ಬರುತ್ತೆ ಅದೆಲ್ಲ. ತರಕಾರಿ ಅದೆಲ್ಲ ಎಷ್ಟು ನಾನು ಇದೇ ಅಳತೆಯಲ್ಲಿ ಸೇರಿಸಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಆಮೇಲೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಮಸಾಲೆ ಇದೆಯಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾವು ಸೊಪ್ಪೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆ ಕಲರು ಬರುತ್ತೆ ನಮಗೆ, ಹಸಿರು ಹಸಿರು ಕಲರು ಬರುತ್ತೆ ನಮಗೆ. ನೋಡಿ, ಇದು ಸ್ವಲ್ಪ ಇವಾಗ ನಾನಿದು ರುಬ್ಕೊಂಡಿರೋದು ನೀರು ಹಾಕದೆ ರುಬ್ಬಿರೋದು, ಸ್ವಲ್ಪನೂ ನೀರು ಸೇರಿಸಿಲ್ಲ. ಯಾಕಂದರೆ ಟೊಮೆಟೊದಲ್ಲಿ ಆಲ್ರೆಡಿ ನೀರಿನ ಅಂಶ ಇದೆಯಲ್ವಾ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರು 2 ಕಪ್ಪು, ಅಂದರೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಎಲ್ಲ ಹಾಕ್ಕೊಂಡಿದ್ದೀನಿ. 2 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ 1 ಕಪ್ ಅಕ್ಕಿ ಹಾಕ್ಕೊಂಡಿರೋದು. ಸೋನಾ ಮಸೂರಿ ತಗೊಂಡಿರೋದು. ನಿಮಗೆ ಯಾವ ಅಕ್ಕಿ ಬೇಕಿದ್ರೂ ತಗೋಬೋದು. ನೀವು ಆ ಅಕ್ಕಿಗೆ ಎಷ್ಟು ನೀರು ಹಾಕ್ತೀವೋ ಅದಕ್ಕೆ ಅನುಗುಣವಾಗಿ ನೀರು ಸೇರಿಸ್ಕೊಳ್ಳಿ ಬೇಯೋದಿಕ್ಕೆ. ನಾನಿಲ್ಲಿ 1 ಕಪ್ಪಿಗೆ 2 ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕುದಿ ಬಂದ ಮೇಲೆ ಇದಕ್ಕೆ ನಾವು ನೆನೆಸಿಟ್ಟಿರುವಂತಹ ಅಕ್ಕಿ, ನೆನೆಸಿಟ್ಟು ಆಮೇಲೆ ಸೋಸಿಟ್ಕೊಂಡಿರುವಂತಹ ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಬೇಕಿದ್ರೆ ಇವಾಗ ಚೆಕ್ ಮಾಡ್ಕೊಳ್ಳಿ, ಬೇಕಿದ್ರೆ ಸೇರಿಸ್ಬೋದು.
ಆಮೇಲೆ ಸ್ವಲ್ಪ ಕುದಿ ಬಂದ ಮೇಲೆ, ಅದು ಕುದಿ ಬರಬೇಕು, ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 2 ವಿಸಿಲ್ ತನಕ ಇದನ್ನು ಬೇಯಿಸಬೇಕು. ನೋಡಿ, ಇವಾಗ ಆವಿಯೆಲ್ಲ ಹೋಗಿ ಸೂಪರ್ ಆಗಿರುವಂಥ ಒಂದು ಹೆಸರು ಕಾಳಿನ pulav ರೆಡಿಯಾಗಿದೆ. ನೋಡಿ, ಸ್ವಲ್ಪನೂ ಅಂಟದೆ, ಒಂದಕ್ಕೊಂದು ಅಂಟದೆ ಕರೆಕ್ಟ್ ಬೆಂದಿರುವಂತಹ ಹೆಸರು ಕಾಳಿನ pulav palav ಆ ರೀತಿ ಹೇಳ್ತಾರೆ. ನೋಡಿ, pulav palav ಯಾವ ರೀತಿ ಬೇಕಿರೋ ಹೇಳ್ಬೋದು ನಮಗೆ. ನೋಡಿ, ರೆಡಿಯಾಗಿದೆ, ಯಾವ ರೀತಿ ಇದೆ ಅಂತ. ಒಂದ್ಸಲ ನೀವು ನಾರ್ಮಲ್ palav ಮಾಡ್ತೀವಲ್ವ, ಒಂದ್ಸಲ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. Healthy ಕೂಡ ಇದು. ಹೆಸರು ಕಾಳೆಲ್ಲ ನಾವು ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಟೇಸ್ಟೂ ಬರುತ್ತೆ, ರುಚಿನೂ ಅದ್ಭುತವಾಗಿರುತ್ತೆ. ಒಂದ್ಸಲ ಈ ರೀತಿ palav ಟ್ರೈ ಮಾಡಿ ನೋಡಿ. ನೋಡಿ, ಅದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಸಲಾಡ್ ಜೊತೆ ಸರ್ವ್ ಮಾಡ್ಬೋದು, ಮೊಸರು ಹಾಕ್ಬಿಟ್ಟು ತಿನ್ಬೋದು, ಹಾಗೆ ಬೇಕಿರೋನು ತಿನ್ಬೋದು, ಹೇಗೆ ಬೇಕಿರೋ ನಿಮಗೆ ಸರ್ವ್ ಮಾಡ್ಬೋದು. ಬೆಳಗಿನ breakfast ಅಥವಾ ಟಿಫಿನಿಗೆ, ಮತ್ತು ಲಂಚಿಗೆ ಅಥವಾ ಡಿನ್ನರಿಗೆ ಯಾವ ಹೊತ್ತು ಬೇಕಿರೋ ಇದನ್ನು ಮಾಡಿ ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.